ಎಚ್ಎಂ ನಂದಕುಮಾರ್ ಮುಂದಾಳತ್ವದಲ್ಲಿ ವಿವಾದಿತ ಸ್ಥಳದಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡುವ ಬದಲು ಜಿಲ್ಲಾಡಳಿತ ಗುರುತಿಸಿರುವ ಜಾಗದಲ್ಲಿ ಸರ್ಕಾರದ ಅನುದಾನದಲ್ಲೇ ಪ್ರತಿಮೆ ನಿರ್ಮಾಣಕ್ಕೆ ಕೈಜೋಡಿಸಬೇಕು ಎಂದಿರುವ ಅಂಬೇಡ್ಕರ್ ಭವನ ಉಳಿಸಿ ಹೋರಾಟ ಸಮಿತಿಯ ಉಪಾಧ್ಯಕ್ಷ ಡಿಎಸ್ ನಿರ್ವಾಣಪ್ಪ, ದಲಿತರ ಮೇಲಿನ ಶೋಷಣೆ ಮುಂದುವರಿದಲ್ಲಿ ತಕ್ಕ ಪಾಠ ಕಲಿಸುವುದಾಗಿ ಎಚ್ಚರಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಡಿಕೇರಿಯಲ್ಲಿರುವ ಗುಡ್ಡೆಮನೆ ಅಪ್ಪಯ್ಯಗೌಡರ ಪ್ರತಿಮೆ ಬಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಜಾಗ ಗುರುತಿಸಿದೆ. ಸರ್ಕಾರದಿಂದ ರೂಪಾಯಿ ಹತ್ತು ಲಕ್ಷ ಬಿಡುಗಡೆಯಾಗಿದೆ. ಆದರೆ ಇದನ್ನು ಧಿಕ್ಕರಿಸಿ ಅಂಬೇಡ್ಕರ್ ಭವನದ ಪಕ್ಕದಲ್ಲೇ ನಂದಕುಮಾರ್ ನೇತೃತ್ವದಲ್ಲಿ ಪ್ರತಿಮೆ ನಿರ್ಮಾಣಕ್ಕೆ ಮುಂದಾಗಿರುವುದು ಖಂಡನೀಯ. ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನಗರಸಭೆ ಹಾಗೂ ಜಿಲ್ಲಾಡಳಿತ ತಡೆಯದೇ ಇದ್ದ ಕಾರಣದಿಂದ ನಾವೆಲ್ಲ ಸ್ಥಳಕ್ಕೆ ತೆರಳಿ ಪ್ರತಿಭಟಿಸಬೇಕಾಯಿತು ಎಂದರು. ಇಲ್ಲಿವರೆಗೂ ದಲಿತರ ಪರ ಬೀದಿಗಿಳಿದು ನಂದಕುಮಾರ್ ಹೋರಾಟ ಮಾಡಿಲ್ಲ. ಈಗ ಪ್ರತಿಮೆ ನಿರ್ಮಾಣಕ್ಕೆ ಹೊರಟಿರುವುದು ಸಹ ದಲಿತರ ಉದ್ಧಾರಕ್ಕಾಗಿ ಅಲ್ಲ. ದಲಿತರ ಮೇಲಿನ ಶೋಷಣೆ ಹೆಚ್ಚು ದಿನ ನಡೆಯಲ್ಲ. ಕೊಡಗಿನ ದಲಿತರು ಸರಿಯಾದ ಪಾಠ ಕಲಿಸಲಿದ್ದೇವೆ ಎಂದು ನಿರ್ವಾಣಪ್ಪ ಎಚ್ಚರಿಸಿದರು.
ತರಾತುರಿಯಲ್ಲಿ ಏನು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಲಿದ್ರು ಕೂಡ ಮೂರು ಜನ ಹೋಗ್ಬಿಟ್ಟು ಅಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡಿ ಗುದ್ಲಿ ಪೂಜೆ ಮಾಡಕ್ ಹೋಗ್ತಾರೆ. ಇದು ಯಾಕೆ ಮಾಡ್ತಾರೆ ಅನ್ನೋದನ್ನ ಒಂದು ಸಾಮಾನ್ಯವಾಗಿ ಅರ್ಥ ಮಾಡ್ಕೊಂಡ್ರೆ ಸಾಕು. ಅದರಲ್ಲಿ ಅಂಬೇಡ್ಕರ್ ಭವನದಲ್ಲಿ ಲಕ್ಷಾಂತರ ರೂಪಾಯಿ ಲಾಭ ಇರೋದ್ರಿಂದ ಈ ನಂದಕುಮಾರ್ ಹಿಂಗೆ ಮಾಡ್ತಾ ಇದ್ದಾನೆ ಹೊರತು ದಲಿತರ ಉದ್ಧಾರಕ್ಕಲ್ಲ. ಅಂಬೇಡ್ ಏನು ನಂದಕುಮಾರ್ ಇದುವರೆಗೆ ಒಂದೇ ಒಂದಿನ ದಲಿತರ ಪರವಾಗಿ ಬೀದಿಗಿಳಿದವನಲ್ಲ. ಒಂದೇ ಒಂದಿನ ಅಂಬೇಡ್ಕರ್ ಏನು ಫೋಟೋ ಇಟ್ಕೊಂಡು, ಅದು ಅಂಬೇಡ್ಕರ್ ಕರಪತ್ರ ಇಟ್ಕೊಂಡು ದಲಿತರ ಪರವಾಗಿ ಒಂದು ಪ್ರೆಸ್ ಮೀಟ್ ಮಾಡೋದನ್ನಲ್ಲ, ಒಂದು ದಿನ ಬೀದಿಗಿಳಿದವನಲ್ಲ, ಒಬ್ಬ ದಲಿತನಿಗೆ ಹೆಲ್ಪ್ ಮಾಡಿದವನಲ್ಲ. ಅದು ಸಾಲದು ನನಗೆ ಅಂಬೇಡ್ಕರ್ ಭವನಕ್ಕೆ ಏನು ಅಂಬೇಡ್ಕರ ಶತಮಾನೋತ್ಸವ ಸಮುದಾಯ ಭವನ ಅಂತ ಹೇಳಿ ಅಂಬೇಡ್ಕರ್ ಭವನಕ್ಕೆ ಅಂಬೇಡ್ಕರ್ ಹೆಸರಿಡಲಿಲ್ಲ, ಅಂಬೇಡ್ಕರ್ ಹೆಸರಿಡಲಿಲ್ಲ, ಅಂಬೇಡ್ಕರ್ ಫೋಟೋ ಇಡಲಿಲ್ಲ. ಅದ್ರ ಉದ್ದೇಶ ಏನು? Business mentality. ಅಲ್ಲಿ ಎರಡು ಅಂಗಡಿಗಳು ಬಾಡಿಗೆ ಸಿಗುತ್ತೆ, ಬಾಡಿಗೆ ಬರ್ತದೆ, ಮತ್ತು ಅಲ್ಲಿ ಫಂಕ್ಷನ್ಗೆ ಬರ್ತಾರೆ, ಬೇರೆ ಬೇರೆ ಜಾತಿಯವರು ಬರ್ತಾರೆ. ಅದಕ್ಕೆ ಈಗ ಬೇರೆ ಬೇರೆ ಜಾತಿಯವರು ಬಂದರೆ ಅಂಬೇಡ್ಕರ್ ಫೋಟೋ ಇದ್ರೆ ಬರೋದಿಲ್ಲ ಅಂತ ಈತನ ಒಂದು ಮನಸ್ಥಿತಿ, ಈತನ ಕುಬ್ಜ ಮನಸ್ಥಿತಿ. ಅದು ಅದು ಮಾ ಅಂಬೇಡ್ಕರ್ ಮಾಡ್ತಕ್ಕಂಥ ಅವಮಾನ ಅದು. ಅದರಿಂದ ಈ ನಂದಕುಮಾರ್ ಅವರ ಕುಟಿಲ ನೀತಿಯಿಂದ ಇಡೀ ದಲಿತರಿಗೆ ವಂಚನೆ ಆಗ್ತಾ ಇದೆ. ಮೊನ್ನೆನೂ ಕೂಡ ಹತ್ತೊಂಬತ್ತನೇ ತಾರೀಕು ಕೆಲವೊಂದು ವ್ಯಕ್ತಿಗಳಿಗೆ ಖರೀದಿ ಮಾಡ್ಕೊಂಡು ಅವ್ರಿಗೆ ಹೆಂಡ ಕುಡಿಸ್ಕೊಂಡು ಅವ್ರಿಗೆ ಚಿಲ್ಲರೆ ಕಾಸು ಕೊಟ್ಕೊಂಡು ಅವ್ರ ಜೊತೆ ಏನು ಜೈಕಾರ ಧಿಕಾರ ಕೂಗ್ಲಿಕ್ಕೆ ಕರ್ಕೊಂಡ್ಬಂದು ನಿಲ್ಲಿಸಿದಂಥ ಮನುಷ್ಯ. ಅದರಿಂದ ಅಂ ನಂದಕುಮಾರು ನಿಜವಾಗ್ಲೂ ದಲಿತ ಅಲ್ಲ, ಆತ ಕೆಳಜಾತಿ ಸಮೂಹ ಏನು ಪರಿಶಿಷ್ಟ ಜಾತಿ ಹುಟ್ಟಿರ್ಬೋದು. ದಲಿತ ಅನ್ನೋದಕ್ಕೊಂದು ಡೆಸಿಗ್ನೇಷನ್ ಇದೆ. ದಲಿತ ಅಂದ್ರೆ ಬಡವ, ಚೂರುಪಾರುಳ್ಳಂತ ಶೋಷಿತ ಆಗಿರ್ತಾನೆ ದಲಿತ. ಅಂಬೇಡ್ಕರ್ ಬಲಿ ಅಂಬೇಡ್ಕರ್ ಏನು ನಂದಕುಮಾರ್ ಅಂತ ಹೇಳ್ತಕ್ಕಂಥ ಒಬ್ಬ ಬಲಿತ ವ್ಯಕ್ತಿ ಆತ. ದಲಿತರ ಹೆಸರು ಹೇಳ್ಕೊಂಡು ಒಬ್ಬ ಬಲಿತ ವ್ಯಕ್ತಿ, ಕೋಟ್ಯಾಂತರ ರೂಪಾಯಿನ ಆಸ್ತಿ ಹೊಂದಿರತಕ್ಕಂಥ ವ್ಯಕ್ತಿ. ಆತನ ಅವನ ಶ್ರೀಮಂತಿಗೆ ನಾವು ಹೊಟ್ಟೆ ಕಿಚ್ಚು ಮಾಡೋದಿಲ್ಲ, ಇನ್ನಷ್ಟು ಬೆಳೀಲಿ. ಆದರೆ ಆತನ ಶ್ರೀಮಂತಿಗೆ ಬಡವ್ರನ್ನ ಶೋ ದಲಿತರನ್ನ ಶೋಷಣೆ ಮಾಡುವಂಥ ಒಂದು ನೀತಿ ಏನು ಪ್ರಾರಂಭ ಆಗಿದೆ, ಇದನ್ನು ನಾವು ಖಂಡಿಸ್ತೀವಿ. ಮತ್ತು ಇದು ಈ ಮೂಲಕ ಈ ಮೂಲಕ ನಾವು ನಂದಕುಮಾರ್ ಅವರಿಗೆ ಎಚ್ಚರಿಕೆ ಕೊಡೋದೇನಂತಂದ್ರೆ, ನೀವು ಇಡೀ ಕೊಡಗಿನ ದಲಿತರನ್ನ, ಕೊಡಗಿನ ಎಲ್ಲ ಸಂಘ ಸಂಸ್ಥೆಯವ್ರನ್ನ ನೀವು ಅಲ್ಲಗಳೆತಿದ್ದೀರಿ. ನೀವು ಒಬ್ಬ ವ್ಯಕ್ತಿಯಾಗಿದ್ಕೊಂಡು ಇಡೀ ದಲಿತರನ್ನ ಶೋಷಣೆ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಇದು ಹೆಚ್ಚಿನ ದಿನ ನಡೆಯೋದಿಲ್ಲ. ನಾವು ಇಡೀ ದಲಿತರು, ಇಡೀ ಕೊಡಗಿನ ದಲಿತರು ನಿಮ್ಮ ಎದುರುಗಡೆ ಬಂದು ನಿಮಗೆ.
ಸಮಿತಿಯ ಗೌರವಾಧ್ಯಕ್ಷ ಜಯಪ್ಪ ಹಾನಗಲ್ ಮಾತನಾಡಿ, ಪ್ರತಿಮೆ ನಿರ್ಮಾಣಕ್ಕೆ ಸರ್ಕಾರದಿಂದ ಅನುದಾನ ಸಿಗುವಾಗ ಅದನ್ನೇ ಬಳಸಿಕೊಂಡು ಜಿಲ್ಲಾಡಳಿತ ಸೂಚಿಸಿದ ಜಾಗದಲ್ಲೇ ಭವನ ನಿರ್ಮಿಸುವುದು ಒಳಿತು. ನಂದಕುಮಾರ್ ಅವರಿಗೆ ತಮ್ಮ ಜನಾಂಗದ ಮೇಲೆ ಕಾಳಜಿ ಇದ್ದರೆ ವೈಯಕ್ತಿಕ ಪ್ರತಿಷ್ಠೆ ಬದಿಗಿಟ್ಟು ಜಿಲ್ಲಾಡಳಿತದೊಂದಿಗೆ ಕೈಜೋಡಿಸಬೇಕೆಂದು ಹೇಳಿದರು.
ಮೀಟಿಂಗ್ ಮಾಡಿ ನಿಮಗೆ ತಿಳಿಸ್ತೀವಿ ಅಂತ ಹೇಳಿದವರು ಆ ನಂತರ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಲಿಲ್ಲ. ನಾವೇ ಮಾಡ್ತೀವಿ ಪ್ರ ಪ್ರತಿಮೆನ ನಮ್ಮ ಸಮಿತಿಯಿಂದ ಮಾಡ್ತೀವಿ ಮತ್ತು ಜಾಗನೂ ಕೊಡ್ಲಿಕ್ಕೆ ಹೋಗೋದಿಲ್ಲ ಅಂಥೇಳಿ ಹೇಳಿದ ಮೇಲೆ ನಾವು ಸಪ್ರೇಟಾಗಿ ಪ್ರತಿಮಾ ನಿರ್ಮಾಣ ಸಮಿತಿಯನ್ನು ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಮಾಡ್ಕೊಂಡ್ವಿ. ಒಂದು ಎಪ್ ಎಂಬತ್ತು ಜನ ಮುಖಂಡರು ಸೇರಿದಂಥ ಸಭೆಯಲ್ಲಿ. ಆ ನಂತರ ನಗರಸಭೆಗೆ ಮನವಿ ಕೊಟ್ಟು ಅಲ್ಲಿ ಬಹುಮತದಿಂದ ಅಂಗೀಕಾರ ಆಗಿ ಗುಡ್ಡೆ ಮನೆ ಅಪ್ಪೇಗೌಡರ ಪ್ರತಿಮೆ ಪಕ್ಕದಲ್ಲಿರ್ತಕ್ಕಂಥ ಪಾರ್ಕಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಆಯಿತು. ಅದೆಲ್ಲ ಆದಮೇಲೆ ಪ್ರೋಸೆಸ್ ಎಲ್ಲ ಮುಗಿದ ಮೇಲೆ ಒಂದು ತಿಂಗಳು ಅವಧಿ ಕೊಟ್ಟಿದ್ರು, ಏನಾದ್ರು ಆಕ್ಷೇಪಣೆಗಳು ಬರ್ತವೆ ಅಂಥೇಳಿ. ಅದೆಲ್ಲ ಮುಗಿದ ಮೇಲೆ ಅಲ್ಲಿ ನಿಗದಿಯಾದ ಮೇಲೆ ಇವರು ತರಾತುರಿಯಲ್ಲಿ ಪ್ರತಿಮೆ ಮಾಡಲಿಕ್ಕೆ ಹೊರಟ್ರಲ್ಲ, ಅದು ನಾವು ವಿರೋಧಿಸ್ತಕ್ಕಂಥದ್ದು. ಯಾಕೆಂದರೆ ಸರ್ಕಾರದಿಂದ ಪ್ರತಿಮೆ ಆಗುತ್ತೆ. ಈಗ ಅವ್ರ ಲೆಕ್ಕದಲ್ಲಿ ಅರವತ್ತೆಪ್ಪತ್ತು ಲಕ್ಷ ಖರ್ಚು ಮಾಡಿ ಜನರಿಂದ ಕಲೆಕ್ಟ್ ಮಾಡಿ ಮಾಡಬೇಕು ಅನ್ನೋದು ಅವ್ರ ಉದ್ದೇಶ ಇತ್ತು. ಅದನ್ನು ನಾವು ವಿರೋಧಿಸಿದ್ವಿ. ಆ ರೀತಿ ಮಾಡೋದು ಬೇಡ, ಸರ್ಕಾರದ ಹಣವನ್ನು ಬಳಸ್ಕೊಳ್ಳೋಣ ಅಂಥೇಳಿ. ಇದನ್ನು ಅವ್ರು ಒಪ್ಪಲಿಲ್ಲ. ಒಪ್ಪಿ ಆ ಮುಂದ್ಗಡೆ ಜಾಗ ಕೊಟ್ಟಿದ್ರೆ ಅಲ್ಲೇ ಆಗ್ತೈತೇನೋ ಪ್ರತಿಮೆ, ಅವರ ಆಸ್ತಿ ಥರದಲ್ಲಿ ಯೋಚನೆ ಮಾಡ್ಕೊಂಡು ಅದನ್ನು ಕೊಡಲಿಲ್ಲ, ಯಾವ ಉದ್ದೇಶಕ್ಕೂ ಗೊತ್ತಿಲ್ಲ. ಹೀಗಾಗಿ ಅದು ಈ ಬೆಳವಣಿಗೆಗೆ ಬಂತು. ಈಗ ಜಾಗ ದಲಿತ ಸಂಘರ್ಷ ಸಮಿತಿದು, ಭವನ ಅವರ ಅಧ್ಯಕ್ಷತೆಯಲ್ಲಿ ಕಟ್ಟಿದ್ದು, ಫೌಂಡೇಶನ್ ಡಾಕ್ಟರ್ ನಾಗರಾಜ್ ಅವರು ಹಾಕಿದಂಥ ಫೌಂಡೇಶನ್ ಅದು. ಆ ನಂತರ ಇವರು ಜವಾಬ್ದಾರಿ ಬಂದ ಮೇಲೆ ಮುಂದಕ್ಕೆ ಇಪ್ಪತ್ತೈದು ವರ್ಷಗಳು ತಗೊಂಡು ಅದನ್ನು ಒಂದು ಉದ್ಘಾಟನೆ ಹಂತಕ್ಕೆ ತಂದರು. ಸರ್ಕಾರದ ಅನುದಾನವೇ ಇಲ್ಲ ಅಂಥೇಳಿ ಅಂದ್ಕೊಂಡಿದ್ವಿ. ಆಮೇಲೆ ದಾಖಲೆಗಳನ್ನು ನೋಡಿದಾಗ ನಗರಸಭೆಯದು ಹಣ ಕೊಟ್ಟಿರ್ತಕ್ಕಂಥ ದಾಖಲೆಗಳು ಇದ್ದಾವೆ. ಆಮೇಲೆ ಆ ನಂತರ ಗೊತ್ತಾಗಿದ್ದು ಅವರೊಂದು ಸಮಿತಿ ಮಾಡ್ಕೊಂಡಿದ್ದಾರೆ ಅಂಥೇಳಿ.
ಸಮಿತಿ ಉಪಾಧ್ಯಕ್ಷ ಕೆಎಂ ರಾಜು ಮಾತನಾಡಿ, ಅಂಬೇಡ್ಕರ್ ಭವನದ ಆದಾಯದಲ್ಲಿ ವರ್ಷಕ್ಕೆ ಮುನ್ನೂರು ಮಕ್ಕಳಿಗೆ ವಿದ್ಯಾಭ್ಯಾಸ, ವಿಶೇಷ ಚೇತನರಿಗೆ ನೆರವು, ಉಚಿತ ಆರೋಗ್ಯ ಶಿಬಿರ, ಸಂವಿಧಾನದ ವಿಚಾರಗಳ ಬಗ್ಗೆ ಜಾಗೃತಿ ಮತ್ತಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕೆಂದು ಬೈಲಾದಲ್ಲಿದೆ. ಹೀಗಿದ್ದರೂ ಆದಾಯವನ್ನೆಲ್ಲ ಸ್ವಂತಕ್ಕೆ ಬಳಸಿಕೊಂಡಿದ್ದಾರೆಂದು ಆರೋಪಿಸಿದರು. ಈ ಹಿಂದೆ ನಿರ್ಧರಿಸಿದಂತೆ ಏಪ್ರಿಲ್ ಹದಿನಾಲ್ಕರಂದು ಜಿಲ್ಲಾಡಳಿತ ವತಿಯಿಂದ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಬೇಕು. ಅದಕ್ಕೆ ಎಲ್ಲರೂ ಸಹಕರಿಸಬೇಕೆಂದು ಹೇಳಿದರು.
ಸ್ಥಾಪಿತ ಇಡೀ ಕರ್ನಾಟಕದಲ್ಲಿ ಮತ್ತು ಕೊಡಗು ಜಿಲ್ಲೆಗೆ ಏಕೈಕ ಸಂಘಟನೆ ಅಂದರೆ ಕರ್ನಾಟಕ ದಲಿತ ಸಂಘ ಸಮಿತಿ ಅಂತ. ಆ ಸಮಿತಿಯಲ್ಲಿ ನಾವು ಮೂಲತಃ ಸಂಘಟನೆಯಲ್ಲಿ ಇದ್ದಂಥವರು ಈ ಜೋಯಪ್ಪ ಹಾನಗಲ್ ಇರ್ಬೋದು, ಮತ್ತು ಕೃಷ್ಣಪ್ಪ ಇರ್ಬೋದು, ಇವರು ಎಂತ ಹನು ಹನುಮ ಹನುಮಂತಪ್ಪ ಹನುಮಂತ ಅವರು, ಮತ್ತು ನಿರ್ವಣಪ್ಪ ಕೊಡ್ಲಿಪೇಟೆ ಎಲ್ಲರೂ ಕೂಡ ಮೂಲ ಸಂಘಟನೆಯಲ್ಲಿ ಇದ್ದಂಥವ್ರು. ನಾವು ಏನು ಪರಿಶಿಷ್ಟ ಜಾತಿಗೆ ಮೀಸಲಿದ್ದ ಹಣದಲ್ಲಿ ನಮಗೆ ಅಂಬೇಡ್ಕರ್ ಭವನ ಬೇಕು ಕೊಡಗು ಜಿಲ್ಲೆಯಲ್ಲಿ ಅಂತ ನಾವು ಭಾಳಷ್ಟು ಹೋರಾಟ ಮಾಡಿ ಹತ್ತಾರು ಅರ್ಜಿಗಳನ್ನ ಕೊಟ್ಟ ನಂತರ ಏನು ಏಳು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜಾಗ ಮಂಜೂರಾಗಿದೆ ಸಂಘಟನೆ ಹೆಸರಿಗೆ. ಸಂಘಟನೆ ಹೆಸರಿಗೆ ಮಂಜೂರಾಗಿರೋದು ಇಡೀ ಕೊಡ್ಲಿಪೇಟೆಯಿಂದ ಕುಟ್ಟದವರೆಗೆ ಇರ್ತಕ್ಕಂಥ ಜನಸಂಖ್ಯೆಯನ್ನು ಒಗ್ಗೂಡಿಸಿ ಅದರಲ್ಲಿ ಬರ್ತಕ್ಕಂಥ ನಾವೇನು ಕಾರ್ಯಕ್ರಮಗಳು ಮಾಡ್ಕೊಳ್ಳಿಕ್ಕೆ ಇರ್ಬೋದು, ನಮ್ಮದು ಅಂಬೇಡ್ಕರ್ ವಿಚಾರಧಾರೆಗಳನ್ನ ಹಂಚೋಕ್ಕಿರ್ಬೋದು, ಅದಕ್ಕಾಗೇ ಅಂಬೇಡ್ಕರ್ ಭವನವನ್ನು ಮಾಡಿದ್ದು. ಅವರು ಈ ಅಂಬೇಡ್ಕರ್ ಭವನ ಮಾಡಿದ್ದನ್ನು ಹೆಸರು ಹಾಕದೆ ಬಂದ ಅದರಲ್ಲಿ ಬಂದಂಥ ಆದಾಯವನ್ನು ಸ್ವಂತ ಬಳಕೆಗೆ ಬಳಸ್ತಾ ಇದ್ದಾರೆ ಹೊರತು ಸಮುದಾಯಕ್ಕೆ ಬಳಸ್ತಾ ಇಲ್ಲ. ಬೈಲದಲ್ಲೇ ಇದೆ. ಅದರಲ್ಲಿ ಬರ್ತಕ್ಕಂಥ ಆದಾಯದಲ್ಲಿ ವರ್ಷಕ್ಕೆ ಒಂದು ಮುನ್ನೂರು ಮಕ್ಕಳನ್ನು ಅಡಾಪ್ಟ್ ಮಾಡಿಕೊಂಡು ಮಕ್ಕಳನ್ನು ವಿದ್ಯಾಭ್ಯಾಸ ಕಲಿಸ್ಬೇಕು, ಅಂಗವಿಕಲರಿಗೆ ಸಹಾಯ ಮಾಡಬೇಕು, ಸಮುದಾಯದ ಜನ ಸತ್ತಾಗ ಅವರಿಗೆ ಸಹಾಯಧನ ನೀಡಬೇಕು, ಉಚಿತವಾಗಿ ಆರೋಗ್ಯ ಶಿಬಿರಗಳನ್ನು ಮಾಡಿಸ್ಬೇಕು ಮತ್ತು ವಿದ್ಯಾರ್ಥಿಗಳನ್ನ ಜಾಗೃತಿಗೊಳಿಸಬೇಕು, ಸಂವಿಧಾನದ ವಿಚಾರಧಾರೆಗಳನ್ನ ಹಂಚಬೇಕು ಅಂತ ಎಲ್ಲವೂ ಇದೆ. ಆದರೆ ಶತಮಾನೋತ್ಸವ ಭವನದ ಹೆಸರಿನಲ್ಲಿ ಇವತ್ತು ಎಲ್ಲ ಏನು ಪರಿಶಿಷ್ಟ ಜಾತಿಯ ಜನಾಂಗಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಅದು ಆಗಬಾರ್ದು. ನಾವು ಅವ್ರ ವಿರೋಧಿಗಳಲ್ಲ. ಆದರೆ ಕೊಡ್ಲಿಪೇಟೆಯಿಂದ ಕುಟ್ಟದವರೆಗೆ ಇರ್ತಕ್ಕಂಥ ಜನಸಂಖ್ಯೆಯನ್ನ ಅವ್ರು ಮೆಂಬರ್ಶಿಪ್ ಮಾಡ್ಕೊಳ್ಬೇಕು, ಸದಸ್ಯತ್ವ ಕೊಡಬೇಕು. ಅದು ಕೊಡ್ತಾ ಇಲ್ಲ. ಒಂದು ಕುಟುಂಬಕ್ಕೆ ಆಸ್ತಿ ಆಗಿದೆ ಅದು. ಅದು ಆಗಬಾರ್ದು ಅನ್ನೋದು ನಮ್ಮದು. ಮತ್ತು ಈ ಸರಿಗೆ ನಾವು ಅಂಬೇಡ್ಕರ್ ಭವನ ಜೊತೆಗೆ ಅಂಬೇಡ್ಕರ್ ಪ್ರತಿಮೆಯನ್ನು ಸ್ಥಾಪನೆ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಪ್ರಧಾನ ಕಾರ್ಯದರ್ಶಿ ಟಿಎನ್ ಗೋವಿಂದಪ್ಪ, ನಿರ್ದೇಶಕ ದೀಪಕ್ ಪೊನ್ನಪ್ಪ, ತಾಲೂಕು ಸದಸ್ಯ ಎಚ್ಎಂ ಸೋಮಪ್ಪ ಹಾಜರಿದ್ದರು.